ಜಯ ದೇವಾ ಜಯ ದೇವಾ ಜಯ ಜಯ ನಾರಾಯಣಗೆ, ಜಯ ಭಾಮಾ ಪ್ರಿಯಗೆ, ಜಯ ಜಯ ಕಾಮ ಜನಕ ಪ್ರೇಮ ಸುಧಾಮಯಗೆ, ಜಯ ಜಯ ಪ್ರೇಮದಿ ಭಜಿಪ ಭಕ್ತರ ಪೊರೆವನಿಗೆ, ಜಯವೆಂದಾರತಿ ಬೆಳಗುವೆ ಸತ್ಯನಾರಾಯಣಗೆ. ಜಯ ದೇವಾ ಜಯ ದೇವಾ. ಒಂದು ದಿನ ನಾರದನು ಲೋಕವ ಚರಿಸುತ್ತಲೀ ಬಂದನು ಭೂಲೋಕದಲ್ಲಿ ನರರ ಕಾಣುತ್ತಲೀ. ಒಂದಲ್ಲೊಂದೊಂದು ವಿಧ ಕ್ಲೇಶಾದಿವಿರಲಿ ಕಂಡು ನಾರದ ಮುನಿವರ ಕಂಡು ಕನಿಕರದಿ. ಜಯ ದೇವಾ ಜಯ ದೇವಾ. ಬಂದ ಕಷ್ಟವ ಹರಿಸಿ ಇವನು ಪಡೆವ ಒಂದು ಪಾಯವನು ಯೋಚಿಸುತ್ತಾ ನಡೆಯುತ್ತಲೀ. ಬಂದನು ಚಂದದಿ ನಂದನ ಕಂದನ ಮಂದಿರಕ್ಕೆ, ವಂದಿಸಿ ಕರಗಳ ಮುಗಿದು ಬೇಡಿದನ ಬಯಕೆ. ಜಯ ದೇವಾ ಜಯ ದೇವಾ. ಮಂದರಧರ ಸುರುವನೆ ತ್ರೈ ಜಗದೋದ್ಧಾರ, ತಂದೆಯ ಲಾಲಿಸು ಭೂಮಿಯೊಳು ಕುಂದಿದ ನರರ. ವೃಂದವು ಪಾಪದ ಫಲದಿ ನಾನಾ ಯೋನಿಗಳ ಹೊಂದಿಯೇ ಬಳಲುತ್ತಿರುವ ನೊಂದ ಪಾಮರರ. ಜಯ ದೇವಾ ಜಯ ದೇವಾ. ಸಕಲ ಕಷ್ಟವ ಹರಿಸಿ ಸುಖವನ್ನು ಕೊಡುವ, ಅಖಿಲ ಸಂಪದವ ಬೇಗದಲ್ಲಿ ಕರುಣಿಸುವ, ಮುಕುತಿದಾಯಕ ಸುಲಭದ ಒಂದು ಪಾಯವನು ಸಕಲ ರಹಿತ ಕಾರ್ಯನಿ ಪೇಳಯ್ಯ ದೇವಾ. ಜಯ ದೇವಾ ಜಯ ದೇವಾ. ಮುನಿವರನೇ ಸತ್ಯನಾರಾಯಣನ ವ್ರತವ ವಿನಯದಿಗೈಯುವ ನರರು ಸುಖವನ್ನು ಪಡೆಯುವರು. ಮನದಿಷ್ಟಗಳನ್ನೆಲ್ಲ ಬೇಗದಿ ಹೊಂದುವರು. ವನಜನಾಭನ ಪದವ ಸೇರಿ ಸುಖಿಸುವರು. ಜಯ ದೇವಾ ಜಯ ದೇವಾ.
ಹಿಂದೆ ಕಾಶಿಯೊಳು ದಾರಿದ್ರ ಬ್ರಾಹ್ಮಣನು ಬಂದ ಭಿಕ್ಷದಳು ಈ ವ್ರತವನು ಮಾಡಿದನು. ಹೊಂದಿದನು ವಿಪ್ರ ಸಂಪದವನೆಲ್ಲವನು. ಮುಂದೆ ಪ್ರತಿ ಮಾಸದಲ್ಲಿ ಬಿಡದಿದ ನುಡಿಸಿದನು. ಜಯ ದೇವಾ ಜಯ ದೇವಾ. ಕಾಷ್ಟಕ್ರೇತನು ವ್ರತದ ಮಹಿಮೆಗಳಿಂದ ಇಷ್ಟ ಕಾಮನೆಗಳನ್ನು ಪಡೆದನು ಮುದದಿಂದ. ಸೃಷ್ಟಿಯೊಳಷ್ಟೈಶ್ವರ್ಯವನು ಅನುಭವಿಸಿ ವಿಷ್ಣು ಸಾಯುಜ್ಯವನು ಪಡೆದನು ತಾ ಸುಖಿಸಿ. ಜಯ ದೇವಾ ಜಯ ದೇವಾ. ವರ್ತಕನು ಉಲ್ಕಾಮುಖನಿಂದ ವ್ರತ ತಿಳಿದು ಪುತ್ರಿಯ ಪಡೆದನು ಸಂಕಲ್ಪವನು ತಾನುಡಿದು. ಕರ್ತವ್ಯವ ಮರೆತನು ವಿತ್ತ ಮದದಿಂದ ವರ್ತನೆಗಾಗಿಯೇ ಶಿಕ್ಷೆಯ ಇತ್ತ ಮುಕುಂದ. ಜಯ ದೇವಾ ಜಯ ದೇವಾ. ಆ ಪುರ ಗೋಪಾಲಕರು ಇತ್ತ ಪ್ರಸಾದವನು ತಾಪರಿ ತ್ಯಜಿಸಿದ ಫಲದಿ ಅಂಗಧ್ವಜ ನೃಪನು. ತಾಪವ ಹೊಂದಿದನು ಶತಿಪುತ್ರರ ನಗಲಿದನು. ಶ್ರೀಪತಿ ಸ್ತುತಿಸುತ್ತ ಪುನಃ ಪಡೆದ ಸರ್ವವನು. ಜಯ ದೇವಾ ಜಯ ದೇವಾ. ಇಂತೂ ನಾರದ ಮುನಿಗೆ ಕಂತು ಪಿತನು ಪೇಳ್ದ ಸಂತಸದಿ ಋಷಿಗಳಿಗೆ ಸೂತನು ವರ್ಣಿಸಿದ. ಅಂತರ್ಯದ ಭಕ್ತಿಯೊಳಾಚರಿಸಿದ ನರರು ಅಂತವಿಲ್ಲದ ಸುಖವ ಪಡೆವರು ಸತ್ಯವಿದು. ಜಯ ದೇವಾ ಜಯ ದೇವಾ. ಜಯ ಜಯ ನಾರಾಯಣಗೆ ಜಯ ಭಾಮಾ ಪ್ರಿಯಗೆ ಜಯ ಜಯ ಕಾಮ ಜನಕ ಪ್ರೇಮ ಸುಧಾಮಯಗೆ ಜಯ ಜಯ ಪ್ರೇಮದಿ ಭಜಿಪ ಭಕ್ತರ ಪೊರೆವನಿಗೆ ಜಯವೆಂದಾರತಿ ಬೆಳಗುವೆ ಸತ್ಯನಾರಾಯಣಗೆ. ಜಯ ದೇವಾ ಜಯ ದೇವಾ.